ನಮಸ್ಕಾರ ಎಲ್ಲ ನನ್ನ ಸ್ನೇಹಿತರಿಗೆ. ನೋಡಿ, ಹೊರಗಡೆ ಮಳೆ ದೋ ಅಂತ ಸುರಿತಾ ಇದೆ. ಬಿಸಿಯಾಗಿ ಒಂದು ಸೌತೆಕಾಯಿ ದೋಸೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೆ ಚಿರೋಟಿ ರವೆ ಮತ್ತು ಸೌತೆಕಾಯಿ, ಹಸಿಮೆಣಸಿಕಾಯಿ, ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಮಾಡಿಕೊಂಡು ನೀರು ದೋಸೆ ಥರ ಮಾಡ್ತೀನಿ ನೋಡಿ. ಅದನ್ನು ತುಂಬ ಚೆನ್ನಾಗಿರುತ್ತೆ, ಒಂದ್ಸಲ ನೀವು ಟ್ರೈ ಮಾಡಿ. ಬನ್ನಿ ವೀಕ್ಷಕರೇ, ವಿಡಿಯೋನ ಶುರು ಮಾಡಿಬಿಡೋಣ. ಮೊದಲಿಗೆ ನಾನು ನೋಡಿ ರವೆ ಒಂದು ಬೌಲ್ ಆಗೋವಷ್ಟು ರವೆ ತಗೊಂಡಿದ್ದೀನಿ ನಾನು. ಈಗ ಅದಕ್ಕೆ ಸೌತೆಕಾಯಿ ಹಾಕ್ಬಿಡ್ತೀನಿ ನೋಡಿ. ಒಂದು ನಿಮಿಷ. ಈಗ ಅದಕ್ಕೆ ಸೌತೆಕಾಯಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ದೊಡ್ಡದಾಗೆ ತುರ್ಕೊಂಡಿದ್ದೆ, ಯಾಕಂದರೆ ಸೊ ಒಂದು ಎರಡರಿಂದ ಮೂರು ಸೆಕೆಂಡು ರುಬ್ಕೋಬೇಕಾಗತ್ತೆ ಇದನ್ನು ನಾವು. ಮಿಕ್ಸ್ ಹಾಕಬೇಕಲ್ವ ಎಲ್ಲದು, ಅದಕ್ಕೆ ಸೌತೆಕಾಯಿ ಹಾಕಿದ್ದೀನಿ. ಹಾಗೆ ಹಸಿಮೆಣಸಿಕಾಯಿ ಮತ್ತು ಬೆಳ್ಳುಳ್ಳಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಮಕ್ಕಳು ತಿನ್ನೋದಲ್ವ ಮತ್ತು ಬಾಯಿಗೆ ಬರುತ್ತೆ ಅಂದ್ಕೊಂಡೇಳಿ ಬೇಡ ಅಂದ್ಕೊಂಡೇಳಿ. ನೋಡಿ, ಹಸಿಮೆಣಸಿಕಾಯಿ ಮತ್ತು ಬೆಳ್ಳುಳ್ಳಿ ಕಾಣ್ತಾ ಇರ್ಬೋದು ನಿಮಗೆ. ಈಗ ಇದನ್ನು ರುಬ್ಕೊಂಬಂದ್ಬಿಡ್ತೀನಿ. ಓಕೆ, ರುಬ್ಬೋದ್ಕಿಂತ ಮೊದಲು ನಾನು ಮೊಸರು ಮಿಕ್ಸ್ ಮಾಡ್ತೀನಿ ನೋಡಿ. ಒಂದೆರಡರಿಂದ ಮೂರು ಸ್ಪೂನ್ ಆಗೋವಷ್ಟು ಮೊಸರು ಮಿಕ್ಸ್ ಮಾಡಿಬಿಡ್ತೀನಿ. ಈಗ ರುಬ್ಕೊಂಬಂದ್ಬಿಡ್ತೀನಿ ನೋಡಿ. ನೋಡಿ, ರುಬ್ಬಿರೋದು ಇಷ್ಟು ಸ್ವಲ್ಪ ಗಟ್ಟಿಯಾಗಿದೆ ಇದು. ನಾನು ಇದಕ್ಕೆ ಜಾರ್ ತೊಳೆದಿದ್ದು ನೀರನ್ನ ಹಾಕ್ತಾ ಇದ್ದೀನಿ ನೋಡಿ. ಜಾರ್ ತೊಳೆದಿದ್ದು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಓಕೆ ಸ್ನೇಹಿತರೆ, ಡೈಲಿ ಒಂದೇ ಥರ ದೋಸೆ ತಿಂದು ತಿಂದು ಬೇಜಾರಾಗಿರುತ್ತಲ್ವ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಹಾಗೆ ನೋಡಿ, ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಹಾಗೆ ಮನೆಯಲ್ಲಿ ಸಬ್ಬಸಿಗೆ ಸೊಪ್ಪು ಬೆಳೆದಿತ್ತಿದ್ದು ಕುಂಡ್ಲದಲ್ಲಿ, ಅದನ್ನು ಹಾಕ್ತಾ ಇದ್ದೀನಿ. ನೀವು ಇದಕ್ಕೆ ಕ್ಯಾರೆಟು, ಟೊಮೊಟೊ ಏನು ಬೇಕಿದ್ರೂ ಮಿಕ್ಸ್ ಮಾಡ್ಕೋಬೋದು. ನೋಡಿ, ಇವೆಲ್ಲವನ್ನು ಹಾಕಿ ನಾನು ಮತ್ತೊಮ್ಮೆ ಕೈಯಾಡಿಸ್ತೀನಿ. ಉಪ್ಪು, ಕೊತ್ತಂಬರಿ ಸೊಪ್ಪು, ಸಬ್ಬಸಿಗೆ ಸೊಪ್ಪು. ನೋಡಿ ಹೇಗೆ ಅನ್ನಿಸ್ತಾ ಇದೆ ನಿಮಗೆ.
ಈಗ ಇದನ್ನು ಒಂದು ಹತ್ತು ನಿಮಿಷ ನಾನು ಮುಚ್ಚಿಟ್ಬಿಡ್ತೀನಿ ನೋಡಿ. ಹಂಚು ಕಾಯ್ಲಿಕ್ಕಿಟ್ಟಿದ್ದೀನಿ. ಹಾಗೆ ನಾನು ಹತ್ತು ನಿಮಿಷ ಆಯ್ತು ಅನ್ನಲಿಲ್ವಾ, ಹತ್ತು ನಿಮಿಷ ನೆನೆ ಹಾಕ್ಬಿಟ್ಟಿದ್ದೆ ನೋಡಿ. ಇದು ತೋರಿಸ್ತೀನಿ ನಿಮಗೆ. ದೋಸೆ ಹಿಟ್ಟಿನ ಹದಕ್ಕೆ ಬಂದಿದೆ. ನಾನು ಇದಕ್ಕೆ ಇನ್ನೂ ಸ್ವಲ್ಪ ನೀರು ಹಾಕ್ತೀನಿ ನೋಡಿ. ದೋಸೆ ಹಾಕಿದ್ದೀನಿ. ಓ, ಏನು ಮಳೆ, ಏನು ಮಳೆಯಪ್ಪ, ಸಾಕಾಯ್ತು ಮಳೆ ಮಳೆ ಮಳೆ. ಬೇಯಲಿ ಅದು. ದಿಲ್ ದೇ ದಿಯಾ ಓ, ಉಲ್ಟಾ ಮಾಡಿದೆ. ಎಷ್ಟು ಘಮ ಘಮ ಅಂತ ಇದೆ ನೋಡಿ. ಅದರಲ್ಲಿ ನಾವು ಹಸಿಮೆಣಸಿಕಾಯಿ ಹಾಕಿದ್ದೀವಿ, ಬೆಳ್ಳುಳ್ಳಿ ಹಾಕಿದ್ದೀವಿ, ಕರಿಬೇವು ಹಾಕಿದ್ದೀವಿ, ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಸೌತೆಕಾಯಿ, ಮೊಸರು ಇವೆಲ್ಲ ಹಾಕಿ ಮಾಡಿರೋದ್ರಿಂದ ಮಕ್ಳಿಗೂ ಒಂದು ಒಳ್ಳೆಯದು. ಇದಕ್ಕೆ ಬೇಕಿದ್ರೆ ನೀವು ಕ್ಯಾರೆಟು ಮಿಕ್ಸ್ ಮಾಡ್ಕೋಬೋದು. ಅಕ್ಕಿ ನೆನೆ ಹಾಕಬೇಕು, ರುಬ್ಬಬೇಕು, ಅವು ಯಾವ ಪ್ರಮೇಯನೇ ಇರಲ್ಲ ನೋಡಿ. ಓಕೆ, ನಾನು ಇದಕ್ಕೆ ಸ್ವಲ್ಪ ಚಟ್ನಿ ಪುಡಿ ಇದೆ, ಚಟ್ನಿ ಪುಡಿ ಹಾಕ್ತಾಯಿದ್ದೀನಿ. ಇನ್ನೂ ಟೇಸ್ಟ್ ಬರುತ್ತೆ ಇದಕ್ಕೆ. ಚಟ್ನಿ ಪುಡಿ ಮಿಕ್ಸ್ ಮಾಡಿಕೊಂಡು ಈ ಸೌತೆಕಾಯಿ ದೋಸೆ ತಿಂತಾ ಇದ್ದರೆ ಈ ಮಳೆಗಾಲಕ್ಕೆ ಓಕೆ, thank you. ನೋಡಿ, ಆ ಸಬ್ಬೆ ಸೊಪ್ಪು ಹಾಕಿರೋದ್ರಿಂದ ಎಷ್ಟು ದೋಸೆ ಹಿಟ್ಟು ಹಂಚಿ ಬೀಳ್ತಿದ್ದಂಗೆ ಘಮ ಘಮ ಅಂತ ಇದೆ ನೋಡಿ. ಇದನ್ನು ಸಹ ಉಲ್ಟಾ ಹಾಕಿದ್ದೀನಿ. ಮೇಲೊಂದು ಸ್ವಲ್ಪ ಎಣ್ಣೆ, ತುಪ್ಪ ಬೇಕಿದ್ರೆ ತುಪ್ಪ ಹಚ್ಚಿ, ಬೆಣ್ಣೆ ಬೇಕಿದ್ರೆ ಬೆಣ್ಣೆ ಹಚ್ಚಿ. ನೀವು ಒಂದು ಸಲ ಟ್ರೈ ಮಾಡಿ. ನೆನೆ ಹಾಕೋದು, ರುಬ್ಬೋದು, lunch box recipe, breakfast recipe. ಮನೇಲಿ ಒಂದು ಸೌತೆಕಾಯಿ ಇತ್ತಪ್ಪ ಅಂತಂದರೆ ಲಂಚ್ ಬಾಕ್ಸಿಗಾಗುತ್ತೆ, ಮಕ್ಳಿಗೆ ಸೌತೆಕಾಯಿ, ಕ್ಯಾರೆಟ್ ಇವನ್ನೆಲ್ಲ ಕೊಟ್ಟಂಗೂ ಆಗುತ್ತೆ. ಸೊಪ್ಪು ತಿನ್ನೋಕೆ ಎಷ್ಟು ಬೇಜಾರು ಮಾಡ್ಕೊತಾರಲ್ವ ಮಕ್ಕಳು. ಈ ಥರ ಮಾಡಿಕೊಡಿ ನೋಡಿ, ಎಲ್ಲರೂ ಹೇಗೆ ತಿಂತಾರೆ. ಒಂದೊಂದು ದೋಸೆ ತಿನ್ನೋರು ಎರಡು ಮೂರು ದೋಸೆ ತಿಂತಾರೆ.
ನೋಡಿ, ಮೇಲೆ ಒಂದು ಸ್ಪೂನು ಎಣ್ಣೆ ಹಾಕಿದೆ, ಸ್ವಲ್ಪ ಚಟ್ನಿ ಪುಡಿ ಹಾಕಿದೆ. ಈಗ ಇದನ್ನ ಒಂದು ತಟ್ಟೆಗೆ ತೆಗೆದುಬಿಡ್ತೀನಿ. ಬನ್ನಿ ಸ್ನೇಹಿತರೆ, ಕಾಯಿ ಚಟ್ನಿ ಜೊತೆಗೆ ಇದನ್ನು ದೋಸೆನ ಸರ್ವ್ ಮಾಡಿಬಿಡೋಣ. ತುಂಬ ಘಮ ಘಮ ಅಂತ ಇದೆ. ಎಲ್ಲರೂ ನೀವು ಟ್ರೈ ಮಾಡಿ ಅಂತ ಹೇಳ್ತಾ, ಮೊದಲನೇ ಬಾರಿಗೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆದವರೆಲ್ಲರೂ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸ್ವಲ್ಪ ಚಟ್ನಿಗೆ ತುಪ್ಪ ಹಾಕ್ಬಿಡ್ತೀನಿ. ನೋಡಿ ಸ್ನೇಹಿತರೆ, ಒಂದೇ ಥರ ಮಾಡ್ಕೊಳ್ತೀನಿ ಬೇಜಾರಾದಾಗ ಈ ರೀತಿನ ಒಂದು ಸೌತೆಕಾಯಿ ಇದ್ರೆ ಸಾಕು, ಬ್ರೇಕ್ಫಾಸ್ಟ್ ರೆಡಿ ಆಗುತ್ತೆ, ಹಾಗೆ ನಿಮ್ಮ ಟಿಫನ್ ಬಾಕ್ಸಿಗೆ ರೆಡಿ ಆಗುತ್ತೆ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಒಂಬತ್ತು ಗಂಟೆಗೆ ನೈಟ್ ಒಂಬತ್ತು ಗಂಟೆಗೆ ನನ್ನ ಲೈವ್ ಪ್ರೋಗ್ರಾಮ್ ಇರುತ್ತೆ, ಎಲ್ಲರೂ ಜಾಯಿನ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ತೆ, ನಮಸ್ತೆ, ನಮಸ್ತೆ.